Welcome to Swetha Raghu YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತಿನ ವ್ಲಾಗ್ ಅಂತ ಅಂದರೆ, ಊರಿಗೆ ಹೋಗ್ತಾ ಇದ್ದೀನಿ ಹಬ್ಬಕ್ಕೆ, ಅದೇ ವ್ಲಾಗ್ ಆಗಿರುತ್ತೆ.
ಹಾಯ್ ಫ್ರೆಂಡ್ಸ್, ನೋಡಿ ಇವತ್ತು ನಾವು ಶನಿವಾರನೇ ಹಬ್ಬಕ್ಕೆ ಊರಿಗೆ ಹೋಗ್ತಾ ಇದ್ದೀವಿ.
ಬನ್ನಿ ನೋಡ್ಕೊಂಡು ಬರೋಣ.
ಎಲ್ಲ ಮಕ್ಕಳಿಗೆಲ್ಲ ರಜಾ ಇದೆಯಲ್ಲ, ಸೊ ತ್ರೀ ಡೇಸ್ ಹಾಲಿಡೇಸ್ ಇದೆ, ಹಾಗಾಗಿ ಎಲ್ಲ ಊರಿಗೆ ಹೋಗ್ತಾ ಇದ್ದೀವಿ. ನಮ್ಮನೆಯವ್ರು ಡ್ರಾಪ್ ಮಾಡಿ ಬರ್ತಾರೆ, ಅವ್ರ ಕೆಲಸ ಇದೆ. ನನ್ನ ಮಗ ಪ್ಯಾಕ್ ಆಗಿದೆ.
ನೋಡಿ ಈಗ ಎಲ್ಲ ಹೊರಟಿದ್ದೀವಿ. ಆಲ್ರೆಡಿ ಟೈಮ್ ಆಗೋಗಿದೆ. ಬೆಳಗ್ಗೆ train six forty five train ಹೋಗ್ತಾಯಿದ್ವಿ ಚಾಮುಂಡಿಗೆ. ನೋಡಿ ನಾವು ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಟಿಕೆಟ್ ತಗೊಡ್ತಾ ಇದ್ದರು ನಮ್ಮ ಮನೆಯವರು. ನೋಡಿ ಟ್ರೈನಲ್ಲಿ ಕೂತ್ಕೊಂಡಿದ್ದೀವಿ ಇವಾಗ ಎಲ್ಲರೂ. ನಮ್ಮ ಮನೆಯವರು ಡ್ರಾಪ್ ಮಾಡಿ ಈಗ ಹೊರಡ್ತಾರೆ. ಈಗ ಬಾಯ್ ಹೇಳ್ತಾ ಇದ್ದಾರೆ. ನಮ್ಮ ಮಕ್ಕಳು ಆ ಕಡೆ ವಿಂಡೋ ಕಡೆ ಕೂತಿದ್ರು. ಈಗ ಅವ್ರ ಡ್ಯಾಡಿ ಹೊರಡ್ತಿದ್ದಾರಲ್ಲ, ಅವ್ರಿಗೆ ಕೆಲಸ ಇತ್ತು, ಹಾಗಾಗಿ ಬರಲಿಲ್ಲ ಇವತ್ತು. ಹಬ್ಬಕ್ಕೆ ಬರ್ತಾರೆ. ಡ್ಯಾಡಿಗೆ ಬಾಯ್ ಮಾಡ್ಕೊಂಡು ಹೊರಟರು. ಅಷ್ಟರಲ್ಲಿ ಇವರಿಬ್ಬರು ಆಟ ಆಡ್ಕೊಂಡು ಫನ್ ಮಾಡ್ಕೊಂಡು ವಿಂಡೋ ಸೀಟಲ್ಲಿ ಹಂಗೆ ಹಿಂಗೆ ಅಂತ ಆಟ ಆಡ್ಕೊಂಡು ಅಷ್ಟರಲ್ಲಿ ಬ್ಯಾಂಗ್ಳೂರು ಬಂದೇ ಬಿಡ್ತು. ನೋಡಿ ನಮ್ಮ ಡ್ಯಾಡಿ ಆಲ್ರೆಡಿ ಬಂದುಬಿಟ್ಟಿದ್ದಾರೆ.
ಹಾಯ್, ನೋಡಿ ಇಲ್ಲಿ ಪಪ್ಪ ಬಂದಿದ್ದಾರೆ ಕರ್ಕೊಂಡು ಹೋಗೋದಕ್ಕೆ.
ಬ್ಯಾ ಮೆಜೆಸ್ಟಿಕ್ಕಿಗೆ ಬಂದು ರಿಸೀವ್ ಮಾಡಿಕೊಂಡು ನಮ್ಮನ್ನು ಕರ್ಕೊಂಡು ಹೊರಡ್ತಿದ್ದಾರೆ. ಈಗ ನಾವು ಮೆಟ್ರೋದಲ್ಲಿ ಬರ್ತಾ ಇದ್ದೀವಿ. ನೋಡಿ ಮ ಮೆಟ್ರೋದಲ್ಲಿ ನನ್ನ ಮಗಳು ಎಷ್ಟು ಫನ್ ಮಾಡ್ತಿದ್ಲು ಗೊತ್ತಾ, ಹಂಗೆ ಮಾಡು ಹಿಂಗೆ ಮಾಡು. ಮತ್ತು ನನ್ನ ಹತ್ರ ಒಂದು ಸ್ವಲ್ಪ ಹೊತ್ತಿದ್ಲು, ನಮ್ಮ ಡ್ಯಾಡಿ ಹತ್ರ ಹೋಗಿ ಕೂತ್ಕೊಂಡಿದ್ಲು. ನಮ್ಮ ಡ್ಯಾಡಿ ಹತ್ರ ಹೋಗ್ಬಿಟ್ಟು ಫೋನ್ ಮಾಡಿಕೊಡಿ ಅಮ್ಮಮ್ಮಂಗೆ, ನಾನು ಮಾತಾಡ್ತೀನಿ, ನಾನು ಬೆಂಗ್ಳೂರಿಗೆ ಬಂದಿದ್ದೀನಿ ಅಮ್ಮಮ್ಮ ಅಂತ ಹೇಳ್ಬಿಟ್ಟು ಕಾಲ್ ಮಾಡಿ ಮಾತಾಡ್ತಾಯಿದ್ಲು. ಮನೆಗೆ ಬಂದ ತಕ್ಷಣ ನಮ್ಮ ಅಮ್ಮನ ರಿಯಾಕ್ಷನ್ ನೋಡಿ, ಮಕ್ಕಳು ಮೊಮ್ಮಕ್ಕಳೆಲ್ಲ ಬಂದರು ಅಂತ
ಹಾಯ್, ಹೇಗಿದ್ದೀರಾ? ಹೇಗಿದೀಯಮ್ಮ ಸೋನಾ?
ಆರಾಮು, ನೀವು?
ಹ್ಮ್
ಫುಲ್ಲು ಖುಷಿ ಅವರಿಗೆ, ಮಕ್ಕಳು ಮೊಮ್ಮಕ್ಕಳೆಲ್ಲ ಹಬ್ಬಕ್ಕೆ
ಹಾಯ್,
ಆರಾಮ.
ಬಂದಿದ್ದಾರೆ ಅಂತ.
ಹ್ಞೂ, ಆರಾಮಮ್ಮ. ನೀನು ಆರಾಮ?
ಹ್ಞೂ ನೋಡಿ ಫ್ರೆಂಡ್ಸ್, ಇವಾಗ ಬಂದಿದ್ದೀವಿ ನಮ್ಮ ಮನೆಗೆ, ಮಮ್ಮಿ ಮನೆಗೆ.
ಬರೋಷ್ಟರಲ್ಲಿ ಲೆವೆನ್ ತರ್ಟಿ ಆಗೋಗಿತ್ತು. ಮಮ್ಮಿ ತಿಂಡಿ ಮಾಡಿಟ್ಟಿದ್ರು, ತಿನ್ಕೊಂಡು ಕೂತ್ಕೊಳ್ಳೋಷ್ಟರಲ್ಲಿ ಆಗಲೇ ನನ್ನ ತಮ್ಮ ಬಂದ.
ಹಾಂ
ನಂತರ ಅವನು ಎಲ್ಲ ಮಕ್ಕಳಿಗೆ ಐಸ್ ಕ್ರೀಮ್ ತಂದಿದ್ರು, ಹಾಗಾಗಿ ತಿಂತಾಯಿದ್ರು ಮಕ್ಕಳು. ರಾತ್ರಿ ಸಖತ್ ಮಳೆ ಬರ್ತಿತ್ತು.
ಫ್ರೆಂಡ್ಸ್, ಇವತ್ತು ಮಮ್ಮಿ ತಿಂಡಿ ಇಡ್ಲಿ ಮಾಡ್ತಾ ಇದ್ದಾರೆ.
ಇದು ಮಾರನೇ ದಿನ ಬೆಳಗ್ಗಿನ ವ್ಲಾಗು.
ನೋಡಿ ಇಡ್ಲಿಗೆ ಇಟ್ಟಿದ್ದಾರೆ ಆಲ್ರೆಡಿ, ಚಟ್ನಿನೂ ಮಾಡಿದ್ದಾರೆ.
ಮತ್ತು ಟೊಮೆಟೊ ಚಟ್ನಿ ಮತ್ತು ಕಾಯಿ ಚಟ್ನಿ ಮಾಡಿದರು ಮಮ್ಮಿ ಬೆಳಗ್ಗೆ ತಿಂಡಿಗೆ. ಹಾಗೆ ಟೀ ಮಾಡಿದರು. ಟೀ ಕುಡ್ಕೊಂಡು ಎಲ್ಲ ಹೊರಗಡೆ ಹೋಗಬೇಕಾಗಿತ್ತು ಎಲ್ಲ ಶಾಪ್ ಮಾಡೋಕ್ಕೆ.
ನಾವು ಹೊರಗಡೆ ಹೋಗ್ತಾಯಿದ್ದೀವಿ ಶಾಪಿಂಗಿಗೆ, ಬನ್ನಿ ಹೋಗೋಣ. ನಮ್ಮ ಮಮ್ಮಿ ನೋಡಿ ರೆಡಿ ಆಗಿದ್ದಾರೆ, ನಾನು ರೆಡಿ ಆಗಿದ್ದೀನಿ. ನೋಡಿ ನನ್ನ ಮಗಳು ರೆಡಿ ಆಗಿದ್ದಾಳೆ. ಬನ್ನಿ ಎಲ್ಲ ಎಲ್ಲಿ ಹೋಗ್ತಿದ್ದೀವಿ ಅಂತ ತೋರಿಸ್ಕೊಡ್ತೀನಿ.
ನೋಡಿ ಈಗ ಎಲ್ಲರೂ ಬೆಳಗ್ಗೆ ಬೇಗ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹಬ್ಬಕ್ಕೆ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹಬ್ಬಕ್ಕೆ ಬೇಕಾಗಿರೋ ಐಟಮ್ಸ್ ಎಲ್ಲ ತೊಗೊಂಡು ಬರೋಣ ಅಂತ ಹೊರಟಿದ್ದೀವಿ. ಮಕ್ಕಳು ಮೊಮ್ಮಕ್ಕಳು ಬರಲಿ ಅಂತ ವೆಯ್ಟ್ ಮಾಡ್ತಿದ್ರು ನಮ್ಮ ಮಮ್ಮಿ ಡ್ಯಾಡಿ, ನನ್ನ ತಮ್ಮ.
ನಮ್ಮ ಮಮ್ಮಿ, ನಮ್ಮ ಡ್ಯಾಡಿ, ನಮ್ಮ ತಮ್ಮ ಎಲ್ಲ ನೋಡಿ ನನ್ನ ಮಕ್ಕಳೆಲ್ಲ ಬನ್ನಿ ಇವಾಗ ಹೊರಗಡೆ ಹೋದ್ಮೇಲೆ ತೋರಿಸ್ತೀನಿ ಏನೆಲ್ಲ ಶಾಪ್.
ನೋಡಿ ಈಗ ಎಲ್ಲ ಒಟ್ಟಿಗೆ ಹೋಗ್ತಾ ಇದ್ದೀವಿ, ಕರ್ಕೊಂಡು ಹೋಗ್ತಿದ್ದಾರೆ. ಹಾಗಾಗಿ ಬನ್ನಿ ಎಲ್ಲ ಹೋಗೋಣ.
ಹಬ್ಬಕ್ಕೆಲ್ಲ ಐಟಮ್ಸ್ ಬೇಕಿತ್ತಲ್ವ, ಹೂವು, ಹಣ್ಣು, ಹಂಪಲು ಮತ್ತು ಪಟಾಕಿ ಅವೆಲ್ಲ ಶಾಪ್ ಮಾಡ್ಕೊಂಡು ಬರೋಣ ಅಂತ ಹೋದ್ವಿ. ಹಾಗೆ ಬಟ್ಟೆ ಬೇಕಿತ್ತು, ಹಾಗಾಗಿ ಎಲ್ಲ ಶಾಪ್ ಮಾಡ್ಕೊಂಡು ಬರೋಕ್ಕೆ ಅಂತ ಹೊರಟಿದ್ದೀವಿ. ಪಟಾಕಿ ಎಲ್ಲ ತೊಗೊಂಡು ಬರೋಣ ಅಂತ.
ಬರೋಣ ಬನ್ನಿ, ಎಲ್ಲ ಪಟಾಕಿ ಶಾಪ್ ಮಾಡ್ಕೊಂಡು ಬರೋಣ.
ಇಲ್ಲಿ ಸುಮಾರು ಪಟಾಕಿ ಅಂಗಡಿಗಳಿದ್ವು. ಸತಿ ಪಟಾಕಿ ರೇಟೆಲ್ಲ ಜಾಸ್ತಿನೇ ಇದೆ. Two thousand, thousand eight hundred, two thousand four hundred, thousand three hundred. ನಾವು ಹೇಗೆ ಚಾಯ್ಸ್ ಮಾಡ್ತೀವೋ ಆ ರೀತಿಯಲ್ಲಿದೆ. ನಾವು ಒಂದು ಸಿಕ್ಸ್ಟಿ ಐಟಮ್ಸ್ ಇರೋವಂಥ ಬಾಕ್ಸ್ನ ತೊಗೊಂಡ್ವಿ. ಮಮ್ಮಿ ಡ್ಯಾಡಿ ಮಕ್ಕಳು ಮೊಮ್ಮಕ್ಕಳೆಲ್ಲ ಹೊಡಿತಾರೆ ಅಂತ ದೊಡ್ಡ ಬಾಕ್ಸ್ನೇ ತೊಗೊಂಡ್ರು, ಎಲ್ಲ ಹೊಡೀಲಿ ಚೆನ್ನಾಗಿ ಪಟಾಕಿನ ಅಂತ. ಹಾಗೆ ಬರ್ತಾ ಹೋಟೆಲ್ಗೆ ಹೋಗಿ ಆಶ್ರಯ ಉಪಚಾರ ಅಂತ ಹೋಟೆಲ್ಗೆ ಹೋಗಿದ್ವಿ, ಹೊಟ್ಟೆ ಹಸಿತಿತ್ತು ಅಂತ ಹೋಗಿ ಎಲ್ಲ ದೋಸೆ ತಿನ್ಕೊಂಡು ಕಾಫಿ ಕುಡ್ಕೊಂಡು ಅಲ್ಲಿಂದ ಮತ್ತೆ ಎಲ್ಲ ಹೊರಟ್ವಿ ಮನೆಗೆ. ನೋಡಿ, ನನ್ನ ಮಗಳು ಕಾಫಿ ಎಲ್ಲ ಕುಡಿತಾ ಇದ್ದಾಳೆ, ನಂಗೂ ಕೊಡಿ ಅಂತ ಹೇಳ್ಕೊಂಡು ಅಂತ ಹೇಳ್ತಾಯಿದ್ರು. ಎಲ್ಲ ಶಾಪ್ ಮಾಡ್ಕೊಂಡು ಬರೋಷ್ಟರಲ್ಲಿ ಈವ್ನಿಂಗ್ ಫೈವ್ ಓ ಕ್ಲಾಕ್ ಆಗೋಯಿತು. ಬೆಳಗ್ಗೆ ಟ್ವೆಲ್ ಓ ಕ್ಲಾಕ್ ಬಿಟ್ಟವರು. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching.